ನೋಡಿ, ಇದು KCB complex ಹಿಂಭಾಗ ಇರೋ ಜಾಗ ಇದು. ಇಲ್ಲಿ ಸರ್ಕಾರಿ ಜಾಗ ಸ್ವಲ್ಪ ಇದೆ ಅಂತಾರೆ, ಇನ್ನೊಂದು ಸ್ವಲ್ಪ ನೋಡಿ. ಇದೆಲ್ಲ ಇಲ್ಲಿ ಕಲ್ಯಾಣಿ ಕೊಳ ಅಂತ ಐತೆ ಅಂದ್ಬಿಟ್ಟು ಎಲ್ಲ ಕಸನೆಲ್ಲ ತೆಗಿತಾ ಇದ್ದಾರೆ. ಅಲ್ಲದೆ ಮತ್ತೆ ಮತ್ತೆ ನಿಮಗೆ ಇಲ್ಲಿ ಶಾಂಪಲ್ ತೋರಿಸ್ತೀನಿ ನಿಮಗೆ. ಇಲ್ಲಿ ನೀವು ನೋಡ್ಬೋದು, ಇದು ಹಗಲು ಕಳ್ಳರು ಎಲ್ಲಿಯಪ್ಪ ಅಂತಂದರೆ ನೋಡಿ, ಇಲ್ಲೇ ಇದ್ದಾರೆ. ನೋಡಿ, ಈ ಥರ ಹಳ್ಳ ಹೊಡಿತಿದ್ದಾರೆ. ಈ ಮಣ್ಣ ಬೇರೆ ಕಡೆ ಸಾಗಾಣಿಕೆ ಮಾಡ್ತಾಯಿದ್ದಾರೆ. ಯಾಕೆ ಈ ಥರ ಮಾಡಬೇಕು ನೋಡಿ. ಒಂದು ಪ್ಲೇಸಾ ಹಂಗೆ ಬಂತು ಅಂತಂದರೆ ನೋಡಿ, ಇಲ್ಲೊಂದು ಜಾಗ, ಇಲ್ಲೂ ಅದೇ ಥರ ಹೊಡೆದವ್ರೆ ಎರಡು. ನೀವು ನೋಡ್ಬೋದು, ಇಲ್ಲಿಂದ ಬಂತು ಅಂತಂದರೆ ಇಲ್ಲುವೆ. ನೋಡಿ, ಇದೆಲ್ಲ ಕೆಂಪು ಮಣ್ಣು ಎತ್ತವ್ರೆ. ಎತ್ಕೊಂಡು ಎತ್ಕೊಂಡು ಸಣ್ಣದು ಈಚರ್ ಬರ್ತದೆ, ಈಚರ್ಲಿ ತುಂಬ್ಕೊಂಡವ್ರೆ. ಅದು ಕೇರಳ ಗಾಡಿ, ಅದು ಈಚರ್ ಬಂದು ಇದೆಲ್ಲ ಈ ಥರ ಕೆಂಪು ಮಣ್ಣು ಹಾಕ್ಬಿಟ್ಟು ಅದೇ ಥರ ನೋಡಿ ಇಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಶಾಸಕರ ಕಡೆಯಿಂದ ಹಾಕ್ಸಿಕೊಟ್ಟಿದ್ದು ನಮ್ಗೆ.
ಇಲ್ಲಿ ಕಲ್ಯಾಣಿ ಕೊಳ ಅಂತ ಇದೆ ಅಂತೆ. ಆದರೆ ಇನ್ನೂ ಕಲ್ಯಾಣಿ ಕೊಳ ನಮ್ಮ ಕಣ್ಣು ಕಾಣ್ತಾ ಇಲ್ಲ. ಇನ್ನೂ ಮಾತ್ರ ಗಲೀಜು ಕಸಗಳು ಇವೆಲ್ಲ ಕಾಣ್ತಾ ಇದೆ. ಇದಕ್ಕೆ ನಗರಸಭೆಯವರು ಸಪೋರ್ಟ್ ಆಗಿದ್ದಾರೆ, ವಿತ್ ಈ ವಾರ್ಡ್ ಕೌನ್ಸಿಲರು ಸಪೋರ್ಟ್ ಆಗಿದ್ದಾರೆ. ಇಲ್ಲಿ ಕೇಳಿದ್ರೆ ಇಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಹಂಗೆ ಅಂತ ಹೇಳಿ ನಾನು ನೋಡಿ ಇದೆಲ್ಲ ತೆಗೆದಿದ್ದು ತೆಗೆದುಬಿಟ್ಟು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಯಾಕಂದರೆ ಇವರೆಲ್ಲರೂ ಹಗಲ್ ದರೋಡೆಕೋರರು,
ಜಾಗ ಇದು ಅರ್ಧ ಜಾಗನ ಎಷ್ಟನೇ ಇಸ್ವಿಲಿ?
ಹಗಲ್ ದರೋಡೆಕೋರರು ಎಲ್ಲ ರಾತ್ರಿನಾಗ ಕದ್ದಾಗ ಇವರು ಎದುರುಗಡೆನೆ ಬೆಳಗ್ಗೆನಾಗೆ ಕಳ್ತಾ ಇದ್ದಾರೆ. ಇಲ್ಲಿ ಸಾಯಂಕಾಲನಾಗ ಕಳ್ಬೋದು, ನೋಡ್ಬೋದು. ಸಾಯಂಕಾಲ ಕಳ್ಳರು ಬೇರೆ, ಇವ್ರು ಹಗಲ್ ಕಳ್ಳರು ಬೇರೆ.
ಕಲ್ಯಾಣಿ ಇದೆ ಕೆಳಗಡೆ ಅದು.
ನೋಡಿ, ಕೆಳಗಡೆ ಕಲ್ಯಾಣಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಕಲ್ಯಾಣಿ ನಮ್ಗೆ ಇನ್ನೂ ಕಾಣ್ತಾ ಇಲ್ಲ. ಬರೀ ಮಣ್ಣು ಕಾಣ್ತಾ ಇದೆ, ಕಸ ಕಡ್ಡಿಗಳು ಎಲ್ಲ ಕಾಣ್ತಾ ಇದೆ, ಕಲ್ಯಾಣಿ ಮಾತ್ರ ಕಾಣ್ತಾ ಇಲ್ಲ.
ನಾವು ಹುಟ್ಟಾಗಿಂತೂ
ನೋಡಿ, ಇದೆಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ ಹರ್ಷಗುಪ್ತ ಅವ್ರು ಇದ್ದಾಗ ಇದನ್ನು ಒಂದು ಜಾಗ ಅಂತ ಮಾಡಿಕೊಟ್ಟಿದ್ರು. ಇದೆಲ್ಲ ಇದು ಸರ್ಕಾರಿ ಪ್ರಾಪರ್ಟಿ. ಇದೆಲ್ಲ ಒಂದು ಈಗ ನಂದು ಜಾಗ ತಮ್ಮದು ಜಾಗ ಅಂತಿವ್ರೆಲ್ಲ ಈಗ ಕ್ಲೀನ್ ಮಾಡಿಸ್ಕೋತಾ ಇದ್ದಾರೆ ಅಂತೇಳಿ ನನ್ನ ಮಾತು ನಾನು ಮುಗಿಸ್ತಾ ಇದ್ದೀನಿ.
ಜಗದೀಶ್ ಶೆಟ್ರು ಕೈಲಿ ಗುದ್ಲಿ ಪೂಜೆ ಮಾಡ್ಸಿದ್ ನಾವು ಇದನ್ನ.
ನೋಡಿ, ಜಗದೀಶ್ ಶೆಟ್ಟರ್ ಕೈಲಿ ಗುದ್ಲಿ ಪೂಜೆ ಮಾಡಿಸಿದ್ರಂತೆ ಇವರು.
ಪೂಜೆ ಆಗಿರೋದು. ದುಡ್ಡು ಬೇಡವಲ್ಲ, ಒಬ್ರಿಗಿಂತ ಒಬ್ರು ದುಡ್ಡು ದುಡ್ಡು ಹಾಕೋದು ತಾನೇ ಕೆಲಸ ಆಗೋದು.
ಜಗದೀಶ್ ಶೆಟ್ಟರ್ ಕೈಲಿ ಇವರು ಗುದ್ಲಿ ಪೂಜೆ ಮಾಡಿಸಿದ್ರಂತೆ ಇಲ್ಲಿ.
ಅಪ್ಪ, ನಂಗೆ ಸುಮ್ಮನೆ ಜಗದೀಶ್ ಶೆಟ್ರು ಇಲ್ಲೆಲ್ಲ ಆ ಕಡೆ ಹೋಗ್ಬೇಕು.
ನೋಡು, ಆ ಕಡೆ ಹೋಗ್ಬೇಕಂತ ನೋಡಿ. ಇದು ಜಗದೀಶ್ ಶೆಟ್ಟರು ಬಂದು ಇಲ್ಲಿ ಗುದ್ಲಿ ಪೂಜೆ ಮಾಡಿಸಿದ್ರಂತೆ. ಏನಕ್ಕೆ ಸದ್ದು ಗುದ್ಲಿ ಪೂಜೆ ಮಾಡಿಸಿದ್ದು?
ದೇವಸ್ಥಾನ ಕಟ್ಟಕ್ಕೆ.
ದೇವಸ್ಥಾನ ಕಟ್ಟಕ್ಕೆ. ಮತ್ತೆ ಕಲ್ಯಾಣಿ ಕೊಳ ಇದೆ ಅಂತ ಇದ್ದೀರಿ.
ಅಲ್ಲಿ ಆ ಕಡೆ.
ಆ ಕಡೆ. ಓ ಸರಿ.